ನಿಮ್ಮ ಕೈಲಿ ಒಂದು ರೂಪಾಯಿ ಹಾಕಿ, ಇಲ್ವಾ ನಮಸ್ಕಾರ ಮಾಡಿ, ಇಲ್ಲ ಒಂದು ಕಲ್ಲೆತ್ತಿ ದೇವಸ್ಥಾನಕ್ಕೆ, ಒಳ್ಳೇದಾಗುತ್ತೆ ನಿಮಗೆ. ಒಂದು ಕಲ್ಲೆತ್ತಿ, ಒಂದು ಮಣ್ಣೆತ್ತಿ, ಒಳ್ಳೇದಾಗುತ್ತೆ. ನಾನು ಹಂಗೆ ಕೊಡ್ತೀನಿ ಹಿಂಗೆ ಕೊಡ್ತೀನಿ ದೇವರೇ ಮರಿ ಕಡೆಯಿಂದಿಲ್ಲ. ನಿಮ್ಮ ಇಷ್ಟ ಇದ್ರೆ ಮಾಡಿ, ಏನು ಬೇಕಾದ್ರೂ ಮಾಡಿ. ಸಾಲ ಮಾಡಿ ಮಾಡೋ ಅವಶ್ಯಕತೆ ಇಲ್ಲ, ಅಂದೇಶದಲ್ಲಿ ಇಲ್ಲಪ್ಪ, ನಾನಂತಿಲ್ಲ. ಈಗ ಹೇಳ್ತೀನಿ, ಫೋಟೋ ದುಡ್ಡಿಲ್ಲ ಅಂದ್ರೆ ಇಸ್ಕೊಂಡೋಗಿ ಫೋಟೋನ ಇನ್ನೊಂದ್ಸರಿ ಬಂದ ಕೊಡಿ ಇದ್ರೆ, ಇಲ್ಲ ಕೊಡಕಾಲ ಹಂಗು ಬೇಡ ಅಂತ ಅಷ್ಟೇನೆ. ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದೆ ಅಂತ ಫ್ರೀ ಹಾಸ್ಕೊಳ್ರಿ, ಬಸ್ ಚಾರ್ಜ್ ಇಲ್ಲ ಕೇಳಿಸ್ಕೊಂಡು ಹೋಗ್ರಿ. ಆಮೇಲೆ ಹೆಂಗ್ ಗೊತ್ತಾ, ನೀನು ಅಷ್ಟೇ ಚಾರ್ಜ್ ಇಲ್ಲ ಅಂದ್ರೆ ಚಾರ್ಜ್ ಕೊಡೋ ಅವಶ್ಯಕತೆ ಇಲ್ಲ. ಏನ ಹ್ಯಾಂಡಿಕ್ಯಾಪ್ ಮಕ್ಳಿಗೆ ಇಸ್ಕೊಳಲ್ಲ ನಾನು, ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ಹ್ಯಾಂಡಿ ಪೇಷಂಟ್ ಯಾರು ಇಸ್ಕೊಳಲ್ಲ. ಹಂಗೂ ಚೆನ್ನಾಗಿರೋ ದುಡ್ಡಿಲ್ಲ ಅಂದ್ರೆ ಕಳಿಸ್ಕೊಂಡೋಗಿರುತ್ತೆ. ಆಯ್ತಾ? ಗಲಾಟೆ ಮಾಡ್ಕೊಳ್ಳಿ, ಡೈವರ್ಸ್ ಹಾಕ ಹೋಗ್ಬೇಡಿ, ಸಂಸಾರ ಸಾಗರ. ಆಯ್ತಾ? ಬಂದ್ ಮೇಲಾಗಿ ಅಪ್ಪ ಅಮ್ಮ ಸಾಕಿ. ಇದೊಂದು ನಾನು ಎಲ್ಲ ವಿಡಿಯೋ ಹೇಳ್ತೀನಿ, ಯಾರೇನು ಅನ್ಕೊಂಡು ಪರ ಏನಪ್ಪ ಹಿಂಗೆ ಹೇಳ್ತೀನಿ, ಅಪ್ಪ ಅಮ್ಮ ಸಾಕಿ ದಯವಿಟ್ಟು. ಅಪ್ಪ ಅಮ್ಮ ದೊಡ್ಡದೇವರಿಲ್ಲ. ಸಾಕಷ್ಟು ಜನ ಅಪ್ಪ ಅಮ್ಮ ಹೊರಗೆ ಹಾಕ್ಬಿಟ್ಟಿದ್ರಿ. ಸುಮಾರು ನನಗೆ ಬರೋದೇ ನಮ್ಮ ಅಪ್ಪ ಅಮ್ಮ ಹೊರಗೆ ಹಾಕಿದ್ರೆ, ನಮ್ಮ ಮಕ್ಕಳು ಹೊರಗೆ ಹಾಕಿದ್ದಾರೆ ಅಂತ. ಹೊಡಿಬೇಡಿ. ಅಂದ್ರೆ ಸೊಸೆರೆಲ್ಲ ಈಗ ಈಗ ನೀವು ಮುಂದಕ್ಕೆ ನೀವು ಅತ್ತೆರಾಗ್ತೀರಾ ಅಂತ ನೆನಪಿರ್ಲಿ ಅಲ್ವಾ? ಇವತ್ತು ನೀವು ಹೊಸರಾಜಿರ, ಮುಂದೆ ನೀವು ಅತ್ತೆರಾಗ್ತೀರಾ ಅಂತ ನೆನ್ಪಿಟ್ಕೊಳ್ಳಿ ದಯವಿಟ್ಟು. ಪ್ರತಿಯೊಬ್ಬರು ಅಷ್ಟೇ. ಏನಂದ್ರ ಎರಡನೇ ಅಪ್ಪ ಅಮ್ಮ ಆಗ್ಬೇಕು ಅತ್ತೆ ಮಾವ ಅಲ್ಲ, ಎರಡನೇ ಅಪ್ಪ ಅಮ್ಮ ಅಪ್ಪ ಅತ್ತೆ ಮಾವ ಬಿಟ್ಟು ಗಲಾಟೆ ಇರಲ್ಲ, ಮೇಲೆ ಆಮೇಲೆ ಗಂಡು ನೆಮ್ಮದಿರಲ್ಲ. ಈಗ ದೇವರ ದಯವಿಟ್ಟು ಅದು ಮಾಡಿಪ್ಪ. ನನ್ನ ದೇವಸ್ಥಾನದಲ್ಲಿ ಇದೆ ನಾನು ಹೇಳೋದು, ನನ್ನ ನಮ್ಮ ಅಮ್ಮನ ಕಡೆಯಿಂದ ಆಶೀರ್ವಾದ, ನೀವೆಲ್ಲ ಚೆನ್ನಾಗಿರಿ.